ANMR ನ್ಯೂಸ್ಗೆ ಸ್ವಾಗತ. ಪತ್ನಿಯ ಚಿಕಿತ್ಸೆಗಾಗಿ ಪತಿ ಪರದಾಟ, ಆರ್ಥಿಕ ನೆರವಿಗೆ ಮನವಿ ಮಾಡಿದ ಪತಿ. ಅಪಘಾತದಲ್ಲಿ ಪತ್ನಿಯ ತಲೆಗೆ ತೀವ್ರ ಪೆಟ್ಟು ಬಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ 25 ಲಕ್ಷ ರುಗಳಿಗೂ ಹೆಚ್ಚು ಹಣ ಅವಶ್ಯಕತೆ ಇದ್ದು, ಆರ್ಥಿಕ ಸಹಾಯ ನೀಡುವಂತೆ ಚಿಂತಾಮಣಿ ನಗರದ ನೆಕ್ಕೊಂದಿಪೇಟೆಯ ನಿವಾಸಿ ನಾಗೇಶ್ರವರು ಆರ್ಥಿಕವಾಗಿ ನೆರವು ಮಾಡುವಂತೆ ದಾನಿಗಳಲ್ಲಿ ಮನವಿ ಮಾಡಿದ್ದಾರೆ. ಕಳೆದ 2025 ಸೆಪ್ಟೆಂಬರ್ 25ರಂದು ಸಂಜೆ ನಾಗೇಶ್ ತನ್ನ ಪತ್ನಿ ಭಾಗ್ಯಮ್ಮ ಕೆ ಮತ್ತು ಮಗಳ ಜೊತೆ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಉಪ್ಪರಪೇಟೆ ದೇವಾಲಯಕ್ಕೆ ದ್ವಿಚಕ್ರ ವಾಹನದಲ್ಲಿ ತೆರಳುತ್ತಿದ್ದಾಗ ಉಪ್ಪರಪೇಟೆ ಸೋರಪಲ್ಲಿ ಗೇಟ್ ಮಧ್ಯೆ ಅಪಘಾತಕ್ಕೆ ಈಡಾಗಿದ್ದರು. ಅಪಘಾತದಲ್ಲಿ ನಾಗೇಶ್ರವರ ಪತ್ನಿ ಭಾಗ್ಯರಮರ ತಲೆಗೆ ತೀವ್ರ ಪೆಟ್ಟು ಬಿದ್ದು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಈಗಾಗಲೇ ಭಾಗ್ಯಮ್ಮರವರಿಗೆ ಎರಡು ಬಾರಿ ಶಸ್ತ್ರಚಿಕಿತ್ಸೆ ನೆರವೇರಿಸಿದ್ದು, 12 ಲಕ್ಷ ರೂಗಳ ವೆಚ್ಚವನ್ನು ಭರಿಸಿರುವ ಅವರು, ಆಸ್ಪತ್ರೆ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಸುಮಾರು 25 ಲಕ್ಷ ರೂಗಳ ಅವಶ್ಯಕತೆ ಇರುವ ಬಗ್ಗೆ ವೈದ್ಯರು ವರದಿ ನೀಡಿದ್ದು, ಅಷ್ಟು ಹಣ ಚಿಕಿತ್ಸೆಗೆ ಭರಿಸಲು ಆರ್ಥಿಕ ತೊಂದರೆ ಅನುಭವಿಸುತ್ತಿರುವ ನಾಗೇಶ್ರವರು ದಾನಿಗಳಿಂದ ಆರ್ಥಿಕ ಸಹಾಯ ಮಾಡಲು ಮನವಿ ಮಾಡಿದ್ದಾರೆ. ಆರ್ಥಿಕವಾಗಿ ಸಹಾಯ ಮಾಡುವ ದಾನಿಗಳು ನಾಗೇಶ್ ಮತ್ತು ಭಾಗ್ಯಮ್ಮ ಕೇರವರ ಬ್ಯಾಂಕ್ ಖಾತೆಗೆ ಅಥವಾ ಫೋನ್ಪೇಗೆ ಪಾವತಿ ಮಾಡುವ ಮೂಲಕ ಪಾವತಿ ಮಾಡಿ ಚಿಕಿತ್ಸೆಗೆ ನೆರವಾಗುವಂತೆ ನಾಗೇಶ್ರವರು ಮನವಿ ಮಾಡಿದ್ದಾರೆ.